Guys, ಈ ವಾರ ಫಿನಾಲೆ ವಾರ, ಬಿಗ್ ಬಾಸಿನ ಕೊನೆಯ ಹಂತದಲ್ಲಿದೆ. ಸೊ ಕೊನೆಯ ಹಂತದಲ್ಲಿರಬೇಕಾದ್ರೆ ಬಿಗ್ ಬಾಸ್ನವರು ತುಂಬಾ ಚೆನ್ನಾಗಿ ಬೆಂಕಿ ಹಚ್ತಾ ಇದ್ದಾರೆ ಸ್ಪರ್ಧಿಗಳ ನಡುವೆ. ಈಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಇಬ್ಬರನ್ನು ಕರೆಸಿದ್ದಾರೆ, ಇಬ್ಬರು ಆಂಕರ್ಗಳಿಗೆ. ಒಂದು ಜಾಹ್ನವಿ ಮತ್ತೆ ಇನ್ನೊಬ್ರು ಕಿರಿಕ್ ಕೀರ್ತಿ ಅವರು. ಕಿರಿಕ್ ಕೀರ್ತಿ ಅವರು ಅಂತೂ ಗೊತ್ತೇ ಇದೆ ನಿಮಗೆ, ಸೀಸನ್ 4ರ ರನ್ನರ್ ಅಪ್ ಅವರು. ಸೊ ಇವಾಗ ಅವರು ಒಳಗೆ ಬಂದ್ಕೊಂಡು ಕೆಲವು ಕ್ವಶನ್ಗಳನ್ನ ಕೆಲವು ಸ್ಪರ್ಧಿಗಳಿಗೆ ಕೇಳ್ತಾರೆ. ಸೊ ಇದರಲ್ಲಿ ಕಿರಿಕ್ ಕೀರ್ತಿ ಅವರು ವಿನಯ್ ಅವ್ರಿಗೆ ಕೇಳ್ತಾರೆ, ನಿಮ್ ಜೊತೆ ಅಂದ್ರೆ ನಿಮ್ ತಂಡದವರು ಒಬ್ಬೊಬ್ರೆ ಒಬ್ಬೊಬ್ರೆ ಆಗಿ ಹೊರಗೆ ಹೋಗ್ಬಿಟ್ರಲ್ಲ ಹೇಗೆ ಅಂತ ಹೇಳ್ಕೊಂಡು. ಅಂದ್ರೆ ನಿಮ್ಗೆ ಸಪೋರ್ಟ್ ಮಾಡ್ತಾ ಇರೋರು, ಅಂದ್ರೆ ನಿಮ್ ಜೊತೆ ಇರೋರು ಎಲ್ಲರೂ ಒಬ್ಬೊಬ್ಬರೇ ಟಿಕೆಟ್ ತಗೊಂಡ್ಬಿಟ್ರಲ್ಲ ಹೊರಗೆ ಅಂತ ಹೇಳ್ಕೊಂಡು. ಸೊ ಇದು ನಿಜವಾಗ್ಲೂ ಹೌದು ಅನ್ಸುತ್ತೆ. ಯಾಕಂದ್ರೆ ಎಲ್ಲೂ ಕೂಡ ವಿನಯ್ ಅವರು ಫ್ರೆಂಡ್ಸ್ ಹೌದು, ಬಟ್ ಆ ಮನೆಗೆ ಯಾಕೆ ಹೋಗಿದ್ರು ಫ್ರೆಂಡ್ಸ್ ಮಾಡ್ಕೊಳ್ಳಿಕ್ಕೆ? ಓಕೆ, ಫ್ರೆಂಡ್ಸ್ ಓಕೆ, ಆದ್ರೆ ಮೇನ್ ಆಗಿ ಉದ್ದೇಶ ಇರುವುದೇನೋ ಟ್ರೋಫಿ ಗೆಲ್ಲೋದು. ಸೊ ಆದ್ರೆ ಅವರು ಅವ್ರ ಫ್ರೆಂಡ್ಸ್ ಏನೋ ಒಂದೊಂದು ತಪ್ಪು ಮಾಡಿದ್ದು ಕೂಡ ಇವ್ರು ಏನೋ ಒಂದು ಫೈಂಡ್ ಔಟ್ ಮಾಡ್ಲಿಲ್ಲ, ಹೇಳಲಿಲ್ಲ. ಒಂದ್ ವೇಳೆ ಇವರು ಅವ್ರ ತಪ್ಪನ್ನ ಏನಾದ್ರು ಹೇಳಿದ್ರೆ, ಇಲ್ಲ ಹೀಗ್ ಮಾಡು ಅಥವಾ ಹೀಗ್ ಆ ತರ ಮಾಡ್ತಾ ಇರೋ ತಪ್ಪು, ಈ ತರ ಇರು ಅಂತ ಏನೋ ಸಜೆಷನ್ ಕೊಟ್ಟಿದ್ದಾಗಿದ್ರೆ ಇದುವರೆಗೆ ಯಾರು ಹೋಗ್ತಿರ್ಲಿಲ್ಲ ನನ್ನ ಪ್ರಕಾರ ಅನಿಸಿಕೆ. ಸೊ ಇನ್ನೊಂದು ಕ್ವಶನ್ ಕಿರಿಕ್ ಕೀರ್ತಿ ಅವರು ಇವ್ರಿಗೆ ಕೇಳ್ತಾರೆ, ಕಾರ್ತಿಕ್ ಅವರಿಗೆ. ನೀವು ಆ ದಿವಸ ಒಂದು ಟಾಸ್ಕ್ ಅಲ್ಲಿ, ಅಂದ್ರೆ ಸುದೀಪ್ ಸರ್ ಕೊಡ್ತಾರಲ್ಲ ಆ ಟಾಸ್ಕ್ ಅಲ್ಲಿ ಮಡಿಕೆಯನ್ನ ಹೊಡಿತೀರಾ, ಇನ್ನಿಂದ ನಾನು ಚೇಂಜ್ ಆಗ್ತೇನೆ, ಸ್ಟ್ರಾಂಗ್ ಆಗಿ ಬದಲಾಗ್ತೇನೆ ಅಂತ ಹೇಳ್ಕೊಂಡು, ಆದ್ರ ಕಾರ್ತಿಕ್ ಅವರೇ ಅಂತ ಹೇಳಿ ಕೇಳ್ತಾರೆ. ಅದಕ್ಕೂ ಏನ್ ಆನ್ಸರ್ ಕೊಡ್ತಾರೆ ಗೊತ್ತಿಲ್ಲ, ಇವತ್ತಿನ ಎಪಿಸೋಡ್ ಅಲ್ಲಿ ನೋಡ್ಬೇಕು. ಇನ್ನು ಜಾಹ್ನವಿ ಅವರು ಇವ್ರಿಗೆ ಕೇಳ್ತಾರೆ, ಸಂಗೀತ ಅವರಿಗೆ, ನೀವು ಪ್ರತಾಪ್ ಅವರ ದೀದಿ ಅಂದ್ರೆ ತಮ್ಮ ನನ್ನ ತಮ್ಮ ಅಂತ ಹೇಳ್ಕೊಂಡಿದ್ದೀರಲ್ವಾ, ಸೊ ಈ ಬಾಂಡಿಂಗ್ ರಿಲೇಶನ್ಶಿಪ್ ಪ್ರತಾಪ್ ಅವರಿಗೆ ಹೊರಗಡೆ ಇರುವ ಜನ ಬೆಂಬಲ ನೋಡಿಕೊಂಡು ನೀವು ಅವರಿಗೆ ಕನೆಕ್ಟ್ ಆದ್ರ ಅಂತ ಹೇಳಿ ಕೇಳ್ತಾರೆ. ಸೊ ಇದು ಅವ್ರು ಕೇಳುವಂತ ಪ್ರಶ್ನೆಗಳು. ಅಂದ್ರೆ ಇದು ಮೊದಲೇ ಪ್ರಿಪೇರ್ಡ್ ಪ್ಲಾನಿಂಗ್ ಮಾಡ್ಕೊಂಡು ಬಿಗ್ ಬಾಸ್ ಅವ್ರು ಕಳಿಸಿದ್ದಾರೆ ಇವರಿಗೆ, ಈ ತರ ಕ್ವಶನ್ ಈ ತರ ಕೇಳ್ರಿ ಅಂತ ಹೇಳ್ಕೊಂಡು. ಸೊ ಈ ಫಿನಾಲೆ ವಾರ ಇದು ಕೊನೆಯ ವಾರ. ಸೊ ಹೀಗಾಗಿ ಅವರಿಗೆ ಅವ್ರವ್ರ ಮಧ್ಯದಲ್ಲೇ ಹಚ್ಚಾಕು ತಂದಾಕುವಂತಹ ಕೆಲಸವನ್ನು ಮಾಡ್ತಾ ಇದಾರೆ ಅಂತ ಹೇಳಿ ನನ್ಗನ್ಸುತ್ತೆ. ಇನ್ನೇನಪ್ಪಾ ಅಂತಂದ್ರೆ, ಯಾರು ವಿನ್ ಆಗ್ಬೇಕು ಈ ಸಲ ಸೀಸನ್ ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.